Hi guys, good morning. ಮಾತೆಲ್ಲ ಚಲೋ ಮಾತೆಲ್ಲ ಸೌಖ್ಯ ಅಂದ್ರೆ ಅನ್ನ ಸೌಖ್ಯ. ಸೊ ಒಂಜಿ ಡೈಲಿ ರುಟೀನ್ ಲಾಗ್ ಮಲ್ಪಕ ಬಂದು ಮನಸ್ಸಾಂಡ್. ಸೊ ಅಂಚ ಬೊಲ್ಪುಗೆ ಲಾಗ್ ಸ್ಟಾರ್ಟ್ ಮಂತೆ. ಅಂಚ ಇತ್ತೆ ಚಾ ಪೂರ ಆವೊಂದುಂಡು. ದಾಲ ಸರಿ ಮತ್ತೆ ಬಾರ್ದಿಜಿ, ಜಸ್ಟ್ ಒಂಜಿ ಬೊಟ್ಟು ಪಾಡಿಯತೆ. ಅಂಚ ಇತ್ತೆ ಚಾ ಒಂದುಂಡು. ಅಂಚ ಇತ್ತೆರ್ದೆ ಸ್ಟಾರ್ಟ್ ಮಲ್ಪಕ ಬಂದಾಂಡ್. ಅಂಚ ನಾನು ಇತ್ತೆ ಚಾ ಬರ್ಡತ್ತೆ. ಇತ್ತೆ ಅಮ್ಮ ರೊಟ್ಟಿ ಮೈತ್ನ ಮೈತೊಂದುಲ್ಲೆ ರಾತಿ. ಗೈಸ್, ಕೋರಿದ ಸುಕ್ಕ ಬೊಕ ಚಾಯ. ಯಾನ್ ಚಾ ಪರ್ಪುಜಿ, ಬಟ್ ಕೋಡೆ ಪಾಯಸ ಮನ್ಪೆರಂದ್ ಪೇರ್ಗೊಂತ್ನ ಒರಿದಿತ್ತಿನಂಚ ಪೇರ್ದ ಚಾ ಆಂಡ ಪರ್ಪೆ. ಗೈಸ್, ಸುರುತ ಬೋನಿ ಎಂಕೆ ಸುರುತ ರೊಟ್ಟಿ. ಸೊ ಅಂಚ ಕಾತುಗುಲ್ಲುದಿತ್ತೆ. ಅಂಚ ನನ ಎನ್ನ ಬೇಲೆ ಮನ್ಪೆರುಂಡು. ಅಂಚ ಅದು ಇದು ಚಾ ಬರ್ಪುನ. ಹೇ ಗಾಯ್ಸ್, ಏನ ಚಾ ಮತ್ತೆ ಪಡ್ದಾಂಡು, ಪಾತ್ರೆ ದಿಕ್ಕದಂಡು. ನನ್ನ ಇದು ಜಾಲಡಿ ಪೆರುಂಡು. ಅರ್ಧ ಕೊಂಚ ರಡ್ಡು ಬೇಲೆ ಬೊಕ್ಕ ಬೊಕ್ಕ ವ್ಲಾಗ್ ಮಲ್ತೊಂದಿಪ್ಪೊಲಿ. ಒಂಜಾಂಡ ಯಾನ್ ಅಜ್ಜಿಲಗ್ಲ ಪೋಪೆ. ಸೊ 11 ಗಂಟೆದು ದುಂಬು ಪೂರಲ ಆಂಡ ಪೋಪುನ ಜನಿಂಚಿ. ಅಂಚ ಗೈಸ್, ಇನಿ ಚೂರು ಬೇಗ ಲಕ್ಕನ ಕೋಡೆರ್ದು. ಗಾಯ್ಸ್, ನಾನು ಅಂದೆ ಬಜೋ ರಡ್ಡು ದಿನಾಂಡು ದಾದ ಜಾಲಡಿ ಪಂಡೆ. ಸೊ ಕೋಡೆಲ ಅಂಚನೆ ಮರಣಿ ಭೂತ ಪೋಯಿನ ಮತ್ತೆ ಮಸ್ತ್ ಕುಂಟು ಮತ್ತೆ ಇತ್ತು. ಇಂಚಕ್ಕೆ ಸುಮಾರು ಪುಟ್ಟಾಂಡು. ಸೊ ಅಂಚ ಜಾಲಡಿ ಪೆರ ಅಂಚ ಜಾಲಡಿ ಪೊಡತೆ. ಡೈಲಿ ಎಂಕ್ಲೆ ಜಾಲಡಿಪ. ಕೋಡೆ ಬುಕ್ಕ ಭೂತ ಪೋಯಿನ ನೀ ರಡ್ಡು ದಿನ ಮಿಸ್ಸಿಂಗ್ ಜಾಲಡಿ ಪೆರ. ಅಂಚ ಕೋಡೆ ಪಟಾಕಿಲ ಪೊಡತ್ತನ. ಒಂದು ಕೋಡೆಂತು ಆತ ರಾಮದೇವರ್ನ ದಾದ ಪ್ರತಿಷ್ಠಾಪನೆ ಮಲ್ಪದ. ಸೊ ಅಂಚ ಪಟಾಕಿ ಮತ್ತೆ ಪಡತದು, ಪಾಯಸ ಪೂರ ಮಂತದು ಪರ್ದು ದೀಪ ಪೂರ ಪೊತ್ತದಾಂಡ್. ಸೊ ಲಾಗ್ ಮಲ್ಪೆರೆಗ್ ಆಯ್ತು ಎಂಕ್. ಅಂಚ ಕೊಡೆ ಚೂರು ದೀಪಾವಳಿ ಲೆಕ್ಕನೆ ಮಲ್ತು. ಅಂಚ ಗೈಸ್, ನನ ಉಂದು ಜಾಲ್ ಮತ್ತೆ ಅರ್ತದು ಕುಂಟು ಜಗ್ಗೆರುಂಡು. ಕುಂಟು ಜಗ್ಗಿದಾಯ್ಬೊಕ್ಕ ಒಂಚೂರು ಪಿದ್ದರ್ನು. ಬೊಕ್ಕ ಬೇಗ ಮಿನಿ ಆಂಡ ಬೊಕ್ಕ ಎಡ್ಡೆ ಮುಂಚಿ ಮತ್ತೆ ಹಾಕ್ಯಾರುಂಡು. ಸೊ ಎಂಕ್ಲೆಗ್ ಫಸ್ಟ್ ಟೈಮ್ ಅವು ಆತ್ ಏನು ತೂಪುನೆಟ್ ಏನು ಇಡೀ ಮುಟ್ಟ ತೂಯಿನೆಡ್ ಅವು ಫಸ್ಟ್ ಟೈಮ್ ಅವು ಎಂಕ್ಲೆಗ್ ಆತ್ ಎಡ್ಡೆ ಮುಂಚಿ ತಿಕ್ಕುನು. ಅಂಚ ಐನ್ ಮಾತ ಹಾಕ್ಯಾರ ಉಂಡು. ಕೋಡೆ ಒಂಜಿ ಬಟ್ಟಿ ಅದನ್ನು ಹಾಕದೆ. ಸೊ ಅಂಚ ನನ ಒಂಜಿ ಗೋಣಿ ಉಂಡು, ಅವು ಹಾಕಂಡ ಆಂಡ್. ಅಂಚ ಬೇಗ ಹೊಲಾಂಡ ಆಂಡ ಯಾನ್ 11 ಗಂಟೆ ದುಂಬು ಆ ಬೇಲೆ ಮಾತ ಆಂಡ ಯಾನ್ ಬೀದಿ ಗುಡ್ಡೆ ಪೋಪೆ ಯಾನ್ ಅಜ್ಜಿಲಗ್. ಸೊ ಅಂಚ ಇತ್ತೆ ಜಾಲ ಇಟ್ಬಿಡು ಗೈಸ್.
ಒಂಜಿ ಬೇಲೆ ಕಂಪ್ಲೀಟ್ ಆಂಡೆನ. ಸೊ ನನ ಬಸಳೆಗ್ ಬೊಕ ಜೋಳಗ್ ಬದನೆಗ್ ಮಾತ ನೀರು ಮೈಪೆರೆ ಉಂಡು. ಅಂಚ ನನ ಐಕ್ ನೀರು ಮೈಪೊಡು. ಅವು ಆಯಿ ಬೊಕ್ಕ ತಮ್ನೇಲ್ ಒಂಜಿ ಮನ್ಪೆರೆ ಉಂಡು. ಯಾನ್ ಇತ್ತೆ ಒಂಜಿ ಲಾಗ್ ಎಡಿಟ್ ಮಂತೆ, ಲಾಗ್ ಎಡಿಟ್ ಮಂತೆ ಅಂದ್ರೆ ಲಾಗ್ ಅಪ್ಲೋಡ್ ಮಂತೆ. ಸೊ ಐಕ್ ತಮ್ನೇಲ್ ನಲ್ಲ ರೆಡಿ ಆತುಜಿ. ಸೊ ತಮ್ನೇಲ್ ರೆಡಿ ಆವಡತ್ತೆ. ಅಂಚ ನೀರು ಮೈತು ತಮ್ನೇಲ್ ಮಲ್ತುದು ಬೊಕ್ಕ ಕುಂಟು ಜೆಕ್ಕೊಡು. ಅಂಚ ನೀರು ಮೈಪೊಡಿತ್ತೆ. ಗಾಯ್ಸ್, ಎನ್ನ ನೀರು ಮೈಪುನಲ್ಲ ಆಂಡ್. ಎನ್ನ ಮಿನಿ ವೆಜಿಟೇಬಲ್ ಗಾರ್ಡನ್ಗೆ ನಮ್ಮ ಪೋಯಿ ಬಲೆ ಯಾನ್ ತೋಜ್ಪಾವೆ. ಉಂದು ದಾದ ಎನ್ನ ಜೋಳದ ಎಂಚ ಆತನ ಪಂದ್. ಸೊ ತುಲೆ ಮಣ್ಣು ಪಾಡಿ ಬೊಕ್ಕ ಉಂದು ಎತ್ತರ ಆತನ ದೈ. ಮಣ್ಣು ಪಾಡ್ಜಿಂಡ ಒಂಥರ ವೀಕ್ ಇತ್ತುಂಡು. ಬೊಕ್ಕ ಅಲ್ಪ ರಡ್ಡ್ ದೈ ನಡ್ತೆರ್, ಅವು ಅಲ್ಲ ಗ್ಲಾಸ್ ಇತ್ತಿನದು. ಸೊ ಅವು ಎಂಚ ಅಲ್ಪ ಸೋಕಿತ್ತುಂಡು, ಬಟ್ ಮುಲ್ಪ ದಾದ ಎಡ್ಡೆ ಆತುಜಿ, ಏಳಿಗೆ ಆತುಜಿ. ಅಲ್ಪ ಶೋಕಿತ್ತು, ಮುಲ್ಪ ದಾನ್ನ ಏಳಿಗೆನೇ ಆತುಜಿ. ಮೂಲು ಒಂದು ತುಲೆ ಮಣ್ಣು ಪಾಡಿ ಬೊಕ್ಕ ಶೋಕಾತನ. ಯಾನ್ ಬ್ಯಾಕ್ ಮಾಡಿ ತೋಜ್ಪಾವೆ. ಗಾಯ್ಸ್, ಇತ್ತೆ ನೀರು ಮೈತ್ನ ಆತಂಚ ನೀರಲ್ಲಲ್ಲೂ ಇರ್ಕುದುಂಡು. ಅವು ಯಾನ್ ಮಣ್ಣು ಪಾಡ್ನಂಚನೆ ಗುಂಡಿ ಗುರುಪು ಗುಂಡಿ ಗುರುಪು ಅಂಚ ಅವನಿಪ್ಪುಂಡು. ಸೊ ತುಲೆ ಏತ್ ಮಲ್ಲ ಆತನ ಬಂದು. ಅಮ್ಮನ ಬದನೆ ತುಲೆ ಮಲ್ಲೆನೆ ಆತುಜಿ, ಸೇಮ್ ನೆನ್ನೊಟ್ಟಿಗೆ ಇಂಗ್ಲ ನಡ್ತನ. ಅವು ತುಲೆ ಮಣ್ಣು ಪಾಡ್ದೆ ಶೋಕ್ ಅದನ್ನು. ಉಂದು ತುಲೆ ಚಂಗ್ಲಿ ಚಂಗ್ಲಿ ಉಂದು ತುಲೆ ಅಂಚ. ಸೊ ಗಾರ್ಡನಿಂಗ್ ಮನ್ಪುನ ಇನ್ನೊಂಜಿ ದಾದ ಹಾಬಿ ಇಂದ್ ಪನೊಲಿ. ಸೊ ಎಂಕ್ ಮಸ್ತ್ ಇಷ್ಟ. ಎಲ್ಲಿ ಮಟ್ಟಡಲ್ಲ ಎನ್ನ ಖುಷಿಗೋಸ್ಕರ ಒಂಜಿ ರಡ್ಡ್ ದಾದಲ್ಲ ಕೃಷಿ ದಾದಲ್ಲ ಮನ್ಪುನ. ಒಂಜಿ ರಡ್ಡ್ ದೈ ನಡ್ಪುನ, ಬದನೆ ದೈ ಆವಡ್, ಮುಂಚಿ ದೈ ಆವಡ್, ಇಜ್ಜಿಂಡ ಪದ್ಪೆ ಆವಡ್, ಇಜ್ಜಿಂಡ ಉಂದು ಒಂಜಿ ಸರ್ತಿ ಯಾನ್ ಉಂದು ಮಂತಿದ್ದೆ. ದಾದ ಪಂಡ ಪುದೀನ ಪುದೀನ ಸೊಪ್ಪು ನಡ್ತಿತ್ತೆ. ಅವು ಮಾತ್ರ ಕುರಿಂಡ್ ಅಡಿಗೆ ಬರ್ಸ ಬತ್ತದ ತೋಜುಂಡು ಅಂಚ. ಬೊಕ್ಕೊಂಜಿ ಗೈಸ್, ಎನ್ನ ಅಮ್ಮ ಉಂಡತ ಉಂದು ಬದನೆ ದೈ ಪಂಡತ್ ಕುದನೆ ದೈ ನಡ್ತನ. ಅವು ಇತ್ತೆ ಯಾನಕಿತ್ತೆ ನೀರೇ ಮೈಪುಜಿ. ಅವು ತೂವೊಡು ಬದನೆ ದೈ ತೊಟ್ಟಿಗೆ ಐನ್ಲ ನಡ್ತನ. ಬಟ್ ಕುದನೆ ದೈ ಮಸ್ತ್ ಎಡ್ಡೆ ಆತುಂಡು. ಬದನೆ ದೈ ಕುದ್ದಿ ಕುದ್ದಿನೇ ಉಂಡು ಪಂಡ ಏಳಿಗೆ ಆತುಜಿ ಅವು. ಬದನೆ ದೈ ಬಾರಿ ಮಲ್ಲೆ ಆತುಂಡು. ಅಂಚ ಯಾನ್ ತೋಜಿಪಾವೆ ಬದನೆ ದೈ ಪಂಡುದು ಕುದನೆ ದೈ ನಡ್ತನ ಅಮ್ಮ.
ಉಂದುವೇ ತೂಲೆ ಗೈಸ್, ಮಾತ ಉಂದು ನನ್ನ ಒವು ದೈನ್ ತೂವೊಡತ್ತೆ ನನ. ಉಂದು ಪೂರ ಜಾಲ್ಡ್ ಇತ್ತಿನವೇ ದಯ್ಯವ. ಉಂದು ಮಲ್ಲ ಆತುಜತ ಅಂದುಲ ಎಲ್ಯಪ್ಪುನಗ ಇಂಚನೆ ಆತುಂಡು. ಇತ್ತೆ ತೂಲೆ ಮುಲ್ಪ ಮುಳ್ಳು ಪೂರ ಬತ್ತುದು. ಐಡ್ದ್ ಬೊಕ್ಕ ಗೊತ್ತುಂಡು ಒಂದು ಕುದ್ದನೆ ಅಂದ್. ಬದನೆಡ್ ಇಂಚ ಮುಳ್ಳು ಬರ್ಪುಜತ ಗೈಸ್? ಎಂಕ್ಲ ಕರೆಕ್ಟ್ ಆದ್ ಗೊತ್ತುಜಿ, ಬಟ್ ಯಾನ್ ತೂಯಿನ ಬದನೆ ದೈಟ್ ಇಡೆ ಮುಟ್ಟ ಮುಳ್ಳು ತೂತುಜಿ ಯಾನ್, ಕುದನೆಡಂಡ ತೂತೆ. ಬೊಕ್ಕ ಈ ಬಾರೆ ಉಂಡತ, ಈ ಬಾರೆನ್ ನಡ್ನ ಲೆಕ್ಕಡು ಇತ್ತೆ ಒಂಜಿ ಕೈಲ್ ಪಾಡೊಡಂಡು. ಬಟ್ ಉಂದು ಮಲ್ಲೆನೆ ಆತುಜೆ. ತೂಲೆ ನಡ್ನಾಗ ಎಂಚ ಇತ್ತಿನ ಅಂಚನೆ ಉಂಡು. ಉಂದೊಂಜಿ ಎಕ್ಸ್ಟ್ರಾ ಬತ್ತಿನತಿ ಉಂಡ ಬೇತೆ ದಾಲ ಆತುಜಿ. ನಡುತು ಪಾಕ ಸಮಯ ಉಂಡು. ಅಂಚ ಉಂದು ಮತ್ತೆ ಉದ್ದಾರ ಆಪುನ ಅಂದಾಜಿಟ್ ಇಜ್ಜಿ ನಲ್ಲ. ಉಂದು ಪೂರ ಎಣ್ಣೆಲ ಕನಿ ಮಿತ್ತೆ ಪೋಪುಜಿ ಇತ್ತಿನಲ್ಲಿ. ಅಂಚ ಗೈಸ್, ತುಂಬ ಹಾಕೊಂದುಂಡು. ಸೊ ಮನೆಗೆ ಹಾಕನಾಗ ವೀಡಿಯೋಸ್ ಸರಿ ವೀಡಿಯೋ ಸರಿ ಮನ್ಪೆರೆ ಆಪುಜಿ. ಬೊಕ್ಕ ದಾಂಡ ನನ್ನ ಒಂಚೂರು ಮೂಲು ಒಂದು ಪ್ಲೇಸ್ ಮತ್ತು ಉಂಡು. ಅಲ್ಪ ಒಂಚೂರು ಮರ ಮತ್ತು ಅಪ್ಪಗತ್ತ ಮತ್ತು ಉಂಡು. ಐನನ ಕಡ್ತದಿತ್ತದು ನಾನು ಚೀಪೆಗೆರಂಗ ಉಂಡತ. ಚೀಪೆರಂಗ ಪಂಡ ಒಂದು ಮಿತ್ತಲಿಗೆ ಉಂದು ದೆನ್ನು ನಡುಡು ಪಂದುಲ್ಲೆ. ಸೊ ಅವು ಆತೆ ಇಪ್ಪುನ ಒಂಜಿ ರಡ್ಡ್ ಮೂಜಿ ಊರು ಉಂಡತೆ. ಐನ್ನೇ ಒಂಜಿ ಮೂಜಿ ಊರುನು ಒಂಜಿ ಒರ್ಂಬ ಊರು ಮಲ್ತುನಂಡ ಆಪುಂಡು. ನೆಕ್ಸ್ಟ್ ಇಯರ್ ಜಾಸ್ತಿ ಆಪುಂಡು ಅತ. ಸೊ ಅಂಚ ನಡುಡು ಪಂದುಲ್ಲೆ, ದಾದ ಆಪುಂಡು ಗೊತ್ತುಜಿ. ಅಂಚ ಐಡ್ದಕ್ಕ ಮುಂಚಿ ಮಾತ ಬಿತ್ತು ದೆತ್ತಿರ್ದೆ ರಜೆ ತಿಕ್ಕಡಂದು ಕಾಪುನ. ಐಡ್ದಕ್ಕ ಮುಲ್ಪನ ಇತ್ತು ಇಪ್ಪುನ ಎಂಕ್ಲೆಗ್ ಒಂಚೂರು ಈತೆ ಜಾಗೆ ಇತ್ತೆ. ಇಡೆಗ್ ಒಂಚೂರು ಕಡಮ ಬರ್ಪುನ ಚೂರು ಕಮ್ಮಿ. ಈ ಜನ ಇಡೆಗ್ ಮಸ್ತ್ ಕಡಮ ಮಾತ ಬತ್ತುದು ಒಂಜೆಲ ಇತ್ತೆ ಮರೇರ್ಂಗ್ ಮತ್ತೆ ಏಪನೆ ಸಪಾಯತು ಕಡಮ ಒಲಂಡ ಬತ್ತುದುನ ಅಲ್ಪ ಬಲೆ ಪಾಡ್ನೆಡ್ದಾರ ಬರ್ಪುಜಿ. ಅಂಚ ಗೈಸ್, ಐಡ್ದಕ್ಕ ಈ ಸರ್ತಿ ದಾನ ಒಂಚೂರು ಬಸಳೆ ಏಳಿಗೆ ಆತುಂಡು. ಈ ಜನ ಮುಲ್ಪ ಯಾನ್ ಕರೀನ ಲಾಗಟ್ ಅಪಾಗ ಸ್ಟಾರ್ಟಿಂಗ್ ಯಾನ್ ಲಾಗಡೆ ಅಂತ ತೋಜಿಪದೆ ಉಂದು ಬಸಳೆ ಒಂಥರ ಮಂಜಲ್ ಮಂಜಲ್ ಆದಿತ್ತನ. ಸೊ ಇತ್ತೆ ಒಂಚೂರು ಕರೆಕ್ಟ್ ಉಂಡು. ಅಂಚ ಡೈಲಿ ರಡ್ಡ್ ರಡ್ಡ್ ಕೊಡಪ ನೀರು ಮೈಪೆ. ಎನಕಟ ಐಕ್ ಮಾತ್ರ ನೀರು ಮೈಪುನೇನ್ ತೋಜಿಪಾಯಿನಿ, ಇಡೆ ಮಾತ ಮೈಪುನೇನ್ ತೋಜಿಪಾಯಿಜಿ. ಸೊ ದಾಯ್ದಿಗ್ ಮಾತೆಲ್ಲ ಪಾಡುನ ಪಂದ್. ಅಂಚ ಅಮ್ಮ ಕರಂಬು ಮಾತ ನಡ್ತೇರು ಒಲ್ತ ಕುಂತದ ಒಂಚೂರು ಚಪ್ಪೆ ತೋಜುಂಡು ಅಂದ್ಲ. ಅಂಚ ಆನಿ ಬಚ್ಚಿರೆ ಮಾತ ನಡ್ತುನ ಗೈಸ್, ಅವು ಮಾತೆಲ್ಲ ಪೋಂಡು. ದಾನ್ನ ಬಚ್ಚಿರೆ ಇತ್ತೆ ಆಪುನ್ನೆ ಇಜ್ಜಿ ಮುಲ್ಪ. ದುಂಬು ಏತ್ ಬಚ್ಚಿರೆ ಇತ್ತುನ ಪಂಡ ದೇವ್ರೆ, ಇತ್ತೆ ಬಚ್ಚಿರೆನೇ ಆಪುಜಿ. ಅಂಚ ನನ್ನ ಮೂಲು ಮಾತ ಒಂಚೂರು ಚೂರು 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 ಕೃಷಿ ಮನ್ಪೊಡು. ಒಂಜಿ ರಡ್ಡ್ ರಡ್ಡ್ ದೈಯನ ಬೇತೆ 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 ದೈ ಪಾಡೊಡು. ಅಂಚ ಬೊಕ ಮೂಲು ಬುಳೆಯನ್ನ ತರಕಾರಿನ ಮಾತ ಬುಳೆಯರ ಆಪುಂಡಂದ್ಲ ಟ್ರೈ ಮನ್ಪೊಡು. ಎಂಕ ಒಂಜಿ ಬಾರಿ ಆಸೆ. ಕೆಲವು ಟೈಮ್ ಯಾನ್ ಟೊಮೆಟೊ ಮತ್ತು ನಮ್ಮ ಅಂಚಿ ಮನ್ಪುನ ಕಮ್ಮಿ ಆತ, ಬಟ್ ಟೊಮೆಟೊದ ಬಿತ್ತು ಮತ್ತು ಪಾಡ್ದು ಟೊಮೆಟೊ ಮಾತ ಮಲ್ತುದೆ. ಸೊ ಎಂಕ್ ಅಂಚ ಮತ್ತೆ <laughs> ಮನ್ಪುನ ಬಾರಿ ಇಷ್ಟ. ಕ್ಯಾರೆಟ್ ಅಂದು ಬೀಟ್ರೂಟ್ ಒಂದು ಇತ್ತದು ಐನ್ ಊರ್ದು ಬುಡ್ಪುನ, ಮಿತ್ತುದಿನ ಬಟಾಟೆ ಅಂದಿತ್ತದು ಊರ್ದು ಬುಡ್ಪುನ ಅವು ಮಾತ. ಸೊ ನೆಕ್ಸ್ಟ್ ಟೈಮ್ ಟ್ರೈ ಮನ್ಪೊಡು. ಅಂಚನೆ ಕಾಂಪೋಸ್ಟ್ಲ ಮಲ್ಪೆರುಂಡು. ಒಂಜಿ ಸರ್ತಿ ಯಾನ್ ಕಾಂಪೋಸ್ಟ್ ಮಂತಿತ್ತೆ. ಐರ್ದಕ್ಕ ಕರನ್ ಗುಜಿರಿದಕ್ಲೆ ಕೊರಿಯೆರ್. ಇತ್ತೆ ಕಾಂಪೋಸ್ಟ್ ಅನ್ಪೆರೆ ಆಂಡ ದಾಲಿಜ್ಜಿ, ಒಂಜಿ ವೇಸ್ಟ್ ಬಕೆಟ್ ಉಂಡು, ಐಟೆ ಮನ್ಪೊಡತೆ. ಸೊ ಪೊರ್ಲ ಹಾಕೊಂದುಂಡು ದೊಂಬು. ಅಂಚ ಬಸಳೆ ಬೊಕ ಒಂಜಿ ಫೇವ್ರೆಟ್ ಪೂ ಒಂಜಿ ಆತುಂಡು, ಐನ್ ಯಾನ್ ತೋಜಿಪಾವೆ ನಿಕ್ಲೆಗ್, ತೂಲೆ ಗೈಸ್. ಉಂದುಲ ಒಂಥರ ಶೋಕಿ ಪೂ ತುಯ್ಯರಗ್, ಮೀಸೆ ಪೂ ತೂಲೆ, ಒಂಥರ ಶೋಕತ ಈ ಪೂ.
ಇಂತಲೆಗೆ ಶೋಕು ದೂರಗ್ ತೂಯೆರೆ ಒಂಜಿ ಶೋಕು ತೋಜುಂಡು ಪಂಡ ಮಸ್ತ್ ಪೂ ಆವೊಡು ಅಂಚನೆ ಮಾತ್ರ ಶೋಕು ತೋಜುನ ಇಜ್ಜಂಡ ಶೋಕು ತೋಜಿ. ಉಂತುಲೆಗೆ ಗೈಸ್, ಉಂದು ತೂಲೆ ಬಸಳೆ. ಎಂಕ್ಲ ಒರಾಲ ಕಜಿಪು ಮಂತುಜ. ಗೈಸ್, ಎನ್ನ ಫೇವ್ರೆಟ್ ಪೂನು ತೂಪರ ಯಾ ಯಾನ್ ತೋಜಿಪದೆ ಎನ್ನ ಫೇವ್ರೆಟ್ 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 ಪೂಂದು. ಮಸ್ತ್ ಪಂಡ ಮಸ್ತ್ ಫೇವ್ರೇಟ್ ಎನ್ನ ಪೂಂದು. ಸೊ ಒಂದು ತರೆಕ್ ಮಾತ ದೀಯರ ಯೂಸ್ ಆಯ್ಜನ ತೂಯರ್ನೇ ಒಂಥರ ಶೋಕು. ಗೆಸ್ಟ್ನಕ್ಲೆ ಮತ್ತೆ ಬನ್ನಾಗ ವಾಂಡ ಸಭಾ ಕಾರ್ಯಕ್ರಮ ಹೋಯ್ತಲ್ಲ, ಗೆಸ್ಟ್ನಕ್ಲೆಗ್ ಮತ್ತೆ ಹೂಗುಚ್ಚದ ಬದಲು ಒಂದೊಂಜಿ ಪೂನು ಕೊರ್ಂಡಲ ಯಾವ ಅಂತ ತೋಜುಂಡು. ಸೊ ಎನ್ನ ಫೇವ್ರೆಟ್ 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 ಪೂಂದು ರೋಸ್ ಇರ್ತ್ಲ ಎಂಕ್ ಇಷ್ಟ ಆಂಡ್. ತೂಲೆ. ಯಾ ಗೈಸ್, ಎನ್ನ ಕುಂಟು ಜೆಕ್ಕದು ಐಡ್ದೊಕ್ಕ ಒಂಚೂರು ಬೇಲೆ ಮತ್ತೆ ಇತ್ನ ಕಂಪ್ಲೀಟ್ ಆದ್ ಇತ್ತೆ ಒಂಚೂರು ತರೆ ಮತ್ತೆ ಬಾಡ್ದು ಬೊಟ್ಟು ಮತ್ತೆ ಪಾಡ್ದು ಚೂರು ಐಲೈನರ್ ಮತ್ತೆ ಪಾಡ್ದು ಇತ್ತೆ ಕುಲ್ಲುತೇನೆ. ಸೊ ದಾದ ಪಂಡ ಮುರಣಿಯನ್ ಭೂತಕೋಲ ಉಂಡು ಭೂತಕೋಲ ಉಂಡು ಪಂಡ ಇತ್ತೆದ ಪಂಡ ಬಜೆ ಮತ್ತೆ ಚಲೋ ಇತ್ತೆದ. ಸೊ ಭೂತ ನೇಮ ಮತ್ತೆ ಆಂಡಿ ಯಾನ್ ಲಾಗ್ ಮಲ್ತುಜಿ. ದಾಯೆ ಪಂಡ ಐನ ಬಗ್ಗೆನೆ ಮಸ್ತ್ ಇಶ್ಯೂ ಆವೊಂದುಂಡತ. ಸೊ ಅಂಚಾದ್ ಮಲ್ಪುನ ಬೊರ್ಚಿ ಪಂದಾಂಡ್. ಇಜ್ಜಂಡ ಯಾನ್ ಎನ್ನ ಫ್ರೆಂಡ್ ಬತ್ತಿತ್ತಲ್ಲದ, ಸೊ ಅಪಗ ಯಾನ್ ಮನ್ಪೊಡು ಪಂದ್ ಇತ್ತೆ. ಐಡ್ದೊಕ್ಕ ಆಂಡ ಎಂಕ್ ಪೊಕ್ಕಡೆ ನಡ್ತತ್ ಒಂಜಿ ದಾಯೆಗ್ ನಮ್ಮ ಆಚಾರ ನಮ್ಮನೆ ದಾಯೆಗ್ ಒಯ್ತು ಪಾಡ್ ತಿರ್ತು ಒಯ್ತು ಪಾಡ್ನ ಪಂದ್ ಎಂಕ್ ವ್ಯೂಸ್ ಪಂಡ ಭೂತಕೋಲ ದೈವಕೋಲಕ್ಕೆ ಮತ್ತೆ ಜಾಸ್ತಿ ಆತ ವ್ಯೂಸ್ ಬರ್ಪುನ. ಸೊ ಎಂಕ್ ವ್ಯೂಸ್ ಬತ್ತು ಜನ ಮಲ್ಲೆಜ್ಜಿ ಪಂದ್ ಯಾನ್ ಬುಡ್ದು ಬುಡಿಯೆ. ಬೊಕ ನನ ಇಟ್ಲ ಜಗಳ ಆಪುಂಡು ಪಂಡ ಪಾತೆರ್ದ್ ಪಾತೆರ್ದ್ ಅವು ಮಲ್ಲ ವಿಷಯ ಆಪುಂಡು. ಸೊ ಅಂಚಾದ್ ಯಾನ್ ವೀಡಿಯೋ ಮಾತ ಮನ್ಪೆರೆಗ್ ಪೋಜಿ, ಪೊಕ್ಕಡೆ ದಾಯೆ ಪ್ರಾಬ್ಲಮ್ನ ಒಯ್ತು ಪಾಡೋನ ಪಂದ್. ಅಂಚ ಇತ್ತೆ ಆಪುನ ತೂನಗ ಮಲ್ಪುನ ಬೊಡ್ಚಿ ಪಂದಾಂಡ ಐಕ್ ಮಂತುಜೆನ್. ಐಡ್ದೊಕ್ಕ ಯಾನ್ ಮುರಣಿ ಒಂಜಿ ಪ್ರ್ಯಾಂಕ್ ವೀಡಿಯೋ ಮಂತಿತ್ತೆದ. ಸೊ ಐನ್ ಕೆಲವುದಕ್ಲು ಫುಲ್ ತೂವಂದೆ ಕೆಲವುದಕ್ಲು ಕಮೆಂಟ್ ಮಲ್ತೆರ್ ಪಂಡ ಕೆಲವುದಕ್ಲು ಐಕ್ ಕಮೆಂಟ್ ಪಾಡ್ದಿತ್ತೆರ್ ಚೂರು ತಾಳ್ಮೆ ಬೋಡು ಅಂಚೆ ಇಂಚ ಮಾತ ಬಂದು. ಸೊ ಅವು ಎನ್ನ ಪ್ರ್ಯಾಂಕ್ ವೀಡಿಯೋ, ಬಟ್ ಆ ಫೀಲಿಂಗ್ ಏನಾಡ ಇತ್ತುಂಡು. ಸೊ ನಿಕ್ಲು ಪನ್ನೋಲದಲ್ಲ ತಪ್ಪಿಜ್ಜಿ. ಐಡ್ದೊಕ್ಕ ತಂಡ ಮಸ್ತ್ ಜನ ಎಂಕ್ ಮಸ್ತ್ ಎಡ್ಡೆ ಸಪೋರ್ಟ್ ಕೊರ್ದೆರ್ ಪಂಡ ಎನ್ನ ನ್ಯೂ ಸಬ್ಸ್ಕ್ರೈಬರ್ ಪಂಡ ನ್ಯೂ ಸಬ್ಸ್ಕ್ರೈಬರ್ ಯಾನ್ ನೀರ್ನ ಚಾನಲ್ ತೂಯಿನ ಎಂಕ್ಲ ಸಪೋರ್ಟ್ ಉಂತುವ ಅಂಚೆ ಇಂಚ ಅಂದ್ ಮಾತ ಮಸ್ತ್ ಜನ ಪಂಡೆರ್. Thank you, thank you so much. ಇಂಚನೆ ಇಪ್ಪಡ್ ನಿಕ್ಲೆನ ಸಪೋರ್ಟ್. ಯಾನ್ ಜಸ್ಟ್ ಒಂಜಿ ಪ್ರ್ಯಾಂಕ್ ವೀಡಿಯೋ ಮಲ್ತನತೆ, ಬಟ್ ಏನ ಆತ್ ವ್ಯೂಸ್ ಪೋಂದ್ಲ ಎನ್ನ ಎಂತಿಜ್ಜಂಡ್ ಪಂಡ ಐಕ್ ದುಂಬುಲ ಎಂಕ್ ಆತೆ ಆಜಿನೋದು ಇಂಚ ಮಾತ ವ್ಯೂಸ್ ಬರೊಂದಿತ್ತಿನತ. ಐಕ್ ದುಂಬು ಎಂಕ್ ವೀಡಿಯೋ ವ್ಯೂಸ್ 7K ಮುಟ್ಟ ಮಾತ್ರ ಎಂಕ್ ಪೋತುನ. ಬಟ್ ಇತ್ತೆ ಒಂಜಿ ಒಂಜಿ ತಿಂಗಳು ಬೊಕ್ಕ ಯಾನ್ ವೀಡಿಯೋ ಪಾಡ್ನೆಗ್ 400, 500, 600, 700, 700, 1K ದಾಟೊಂದು ಇಜ್ಜಾಂಡ್. ಸೊ ಮೊರನಿ 3K views ಜಾಸ್ತಿ ಆಂಡ್, ಪ್ಲಸ್ ಬತ್ತುಂಡು. ಸೊ ಖುಷಿ ಆಂಡ್ ಎಂಕ್. ಏನ್ ಎಕ್ಸ್ಪೆಕ್ಟ್ ಮಂತಿಜ್ಜಂಡ ಆತ್ ಬರು ಪಂದ್. ಯಾನ್ ಓಲ್ಲ 1K, 1.5 ಇಂಚ ಮಿನಿ ಬರುವದನ್ನ ಅಂತೆ. ಒಂಚೂರು ಮಿತ್ತು ಪೋಂಡು, ಎಂಕ್ ಖುಷಿ ಉಂಡು. ಅಂಚ ಅವು ಏನ್ ಮಂತನ ಪ್ರ್ಯಾಂಕ್ ವೀಡಿಯೋ ಆತಿ. ಸೊ ಕೆಲವುದಕ್ಲ ಐನ್ ನಲ್ಲ ಫುಲ್ ತೂ ತಿಪ್ಪೈರ್ ಪಂಡ ಅಕ್ಲ ಕಮೆಂಟ್ ತೂನಗ ಎಂಕ್ ಗೊತ್ತಂಡು, ಬುಡೋರ್ಚಿ ಅಂಚ ಇಂಚ ಅಂದ್ ಮತ್ತೆ ಪಂಡೆರ್. ಸೊ ಯಾನ್ ಬುಡ್ಪುಜಿ, <laughs> ಆತ್ ಸಪೋರ್ಟ್ ಉಂಡದ ಬೊಕ ದಾಯಿ ಬುಡ್ಪುನ ಪಂದ್. <clears throat> ಅಂಚ ಗೈಸ್, ಅಂಚ ಗೈಸ್, ಬೊಕ್ಕ ನನ ಅವೇ ಲಾಗ್ ಮಾತ ಮಲ್ಪೊಡತ್ತೆ. ನನ ಮಸ್ತ್ ಜನ ಚಾಲೆಂಜ್ ವೀಡಿಯೋ ಮಾತ ಕೊಡ್ತಾರೆ, ಇರ್ದಕ್ಕೆ ಹೋಮ್ ಟೂರ್ ಮಾತ ಮನ್ಪೆರೆ ಪನೊಂದುಲ್ಲರ್, ಐನ್ ಮನ್ಪೊಡತ್ತೆ. ಸೊ ಹೋಮ್ ಟೂರ್ ಮನ್ಪೆರೆ ಸತ್ಯಗ್ಲ ಎಂಕ್ ನಾಚಿಕೆ ಆಪುಂಡು. ಎಂಕ್ ಈ ಪಾರ್ಟ್ಸ್, ಈ ಒಂಜಿ ಭಾಗಲೆನ್ ಮಾತ ಪಾಡ್ರನೇ ಪೊಕ್ಕಡೆ ಆಪುಂಡು ವೀಡಿಯೋಡು. ಸೊ ಇಂದು ಮಲ್ಲೆಜಿ ಓಕೆ. ಅಂಚಿ ಮತ್ತೆ ಒಂಥರ ಎಂಕ್ಲ ಪೇಂಟ್ ಮಾತ ಪೋದು ಒಂಥರ ಹೇಸಿ ಉಂಡು. ಇಲ್ಲದ ಪೇಂಟ್ ಮಾತ ಪೋದು ಒಂಥರ ಹೇಸಿಗೆ ತೋಜುಂಡು. ಸೊ ಐಕ್ ಎಂಕ್ ಪೊಕ್ಕಡೆ. ಅವು ಬುಂಡ ಎಂಕ್ಲೆ ಇಲ್ಲಿ ಎಲ್ಲಿ ಉಂಡು ಪಂದ್ ಎಂಕ್ ದಾಲ ಹೇಸಿಗೆ ಇಜ್ಜಿ. ಬಟ್ ಪೇಂಟಿಂಗ್ ಒಂಚೂರು ಎಡ್ಡೆ ಇತ್ತುಂಡ ಯಾನ್ ಧಾರಾಳ ಏಪನೆ ಮಂತುದೆ. ಸೊ ಯಾನ್ ಒಂಚೂರು ನಾಚಿಗೆಡೆ ಎಡೆ ಮುಟ್ಟ ಕುಂತನ ದಿನನ. ಸೊ ಯಾನ್ ಅವೇ ಪಂಡೆತೆ, ಯಾನ್ ಕರಿನ ಲಾಗಡ್ ಏಪ್ರಿಲ್ಗ್ ತುಂಬ ಯಾನ್ ಹೋಮ್ ಟೂರ್ಲ ಮನ್ಪೆ. ಪಾಪ ಏತೋ ಜನ ಏತೋ ಸಮಯದ ಬೊಕ್ಕ ಪನ್ನೊಂದಿತ್ತೆರ್, ಇತ್ತೆ ಪನ್ಪುನೇನು ಉಂತದೆರ್, ದಯಪಂಡ ನಿಮ್ಮಲ್ಲಿ ಮನ್ಪುನಾಲ ಅತ್ತುಂದು ಅಂಡದನ್ನ. ಸೊ ಮನ್ಪೆ. ಎಂಕ್ ಸ್ಟಾರ್ಟಿಂಗ್ ನರ್ವಸ್ ಆವೊಂದಿತ್ತುಂಡು, ಬಟ್ ಇತ್ತೆ ಏಪನ್ನ ಮಲ್ಪೊಡಾಪುಂಡು. ಪಂಡ ನಮ್ಮ ನಮಕ್ ಸಪೋರ್ಟ್ ಅನ್ಪುನಗ್ಲ ಪಾತ್ರ ಕೆಲವೊಂಜಿ ಒಟ್ಟಿಗೆ ನೋಡಾಪುಂಡು. ಇಂಚಿನ ಒಂಜಿ ವೀಡಿಯೋ ಮನ್ಪುಲೆ ಅಂಟ ಪಂಡ ಯಾನೆ ಪಂತನತ. ಸೊ ನಿಕ್ಲೆಗ್ ದಾದನ ಎಂಚಿನ ವೀಡಿಯೋ ಮನ್ಪೊಡು ಇತ್ತಂಡ ಪನ್ಲೆ ಪಂದ್. ಸೊ ಯಾನ್ ಮನ್ಪೊಡಾಪುಂಡು. ಅಂಚ ಯಾನ್ ಮನ್ಪೆಲ ನೆಕ್ಸ್ಟ್ ಟೈಮ್. ಐಡ್ದೊಕ್ಕ ಪೇಂಟಿಂಗ್ ಹಾಕೊಡು ಎಂಕ್ ಬಾರಿ ಮನಸ್ಸುಂಡು. ಸೊ ಏನ ಓಲಾಂಡ ರಜೆಟ್ ಕೂಲಿ ಬೇಲೆಗ್ ಪೋಂಡ ಆ ಕಾಸುಡು ಹಾಕೋಡು ಉಂದು ಬಾರಿ ಮನಸ್ಸುಂಡು. ತೂವೊಡು ದಾದ ಆಪುಂಡು ಪಂದ್. ಸೊ ಅವು ಆಯಿ ಬೊಕ್ಕಲ ಯಾನೊಂಜಿ ಹೋಮ್ ಟೂರ್ ಮನ್ಪೆ. ಸೊ ರಡ್ಡ್ ಸರ್ತಿದ ಹೋಮ್ ಟೂರ್ ಮನ್ಪೊಡು ಪಂದುಲ್ಲೆ. ಸೊ ತೂಲೆ ನಿಕ್ಲು ಮಾತೆರ್ಲ ಆತೆಕೆಂಡುನ. ಅಂಚ ಅಂಚ ಅವೇ ರಡ್ಡ್ ವಿಷಯ ಪನ್ಯೆರೆಗಿತ್ತಿನ. ಅಂಚ ನನ ಬೇಲೆ ಮಾತ ಆವಡತ್ತೆ. ಯಾನ್ ಇನ್ನ ಜಿಲ್ಲಗ್ ಪೋಪುಜಿ, ದಾಯೆ ಪಂಡ ಬೇಲೆಲ್ಲ ಉಂಡು ಬೊಕ ಇನಿ ಅಮ್ಮ ಒರ್ತಿಯೆ. ಸೊ ಅಮ್ಮನ ಅಮ್ಮಡ ಮೊಬೈಲ್ ಇಜ್ಜಿ. ಅಂಚಾದ್ ಇತ್ತುಂಡು ದುಂಬು, ಅವು ಸಿಮ್ಮು ಡೆಡ್ ಆದ್ ಅವು ಪೋಂಡು. ಅಂಚಾದ್ ಇತ್ತೆ ಮೊಬೈಲ್ ಇಜ್ಜಿ. ಸೊ ಅಂಚಾದ್ ದಾದ ಆಂಡ್ಲ ಗೊತ್ತಿಜ್ಜತ. ಸೊ ಐಕ್ ಯಾನ್ ಪೋಪುಜಿ ಪಂದ್ ಒಂಜಿ ರಡ್ಡ್ ಜನ ಕರಿತ್ ಪೋಪುನ. ಇಜ್ಜಾಂಡ ಎಂಕ್ಲೆಗ್ ನನ ರಡ್ಡ್ ಎಕ್ಸಾಮ್, ರಡ್ಡ್ ಎಕ್ಸಾಮ್ ಕರಿದು ಪೋಪುನ ಪಂದುಲ್ಲೆ. ಅವು ದಾಯೆ ಪೋಪುನಾಂಡ ಮುರಣಿ ಮೆಣಸು ಮೇಳರ್ದು ಮುಂಚಿ ಕೊಂತನತ. ಸೊ ಐನ್ ಕೊರ್ರಗ ಪೋಪುನ. ಮುಂಚಿ ಮೂಲೆ ಇತ್ತು ಅವು ಬೂಸು ಮತ್ತೆ ಬತ್ತಿನ ಅಕ್ಲಾಂಟ ದೆಕ್ಕದು ದಾದನ ಮನ್ಪೆರ್ನ ಮನ್ಪಡ ಬಂದು ಕಜ್ಪಾನ ಮನ್ಪುಲೆತ ಬಂದು ಮೂಲೆ ಏತ್ ಸಮಯ ದಿಡ್ಡನ ಬಂದು. ಸೊ ಅಂಚ ಪೋಡುಂದಿತ್ತೆ, ಬಟ್ ಕ್ಯಾನ್ಸಲ್ ಆಂಡಿನಿ. ಅಂಚ ತೂಕ ನನ ವೀಡಿಯೋ ಪಾಡೊಡುಂದು ಮನಸ್ಸಾಪುಂಡು ಗೈಸ್. ಅಂಡ್ ಎಂಕ್ ಎಕ್ಸಾಮ್ ದಾದನ ಎಂಕ್ ಅಡೆತಡೆ ಬತ್ಲೆಕ ಆಪುಂಡು. ಯಾನ್ ಒವ್ವೇ ಒಂಜಿ ಬೇಲೆ ಕೈ ಪಂಡ್ಲ ಅದನ್ನ ನಡುಕ್ ಏರೋ ಬತ್ತುತ್ತು ಐನ್ ದೆಪ್ಪುಲೆಕ ಪಂಡ ಎನ್ನ ಮನಸ್ಸು ಬೇತೆ ಕಡೆ ಡೈವರ್ಟ್ ಆಪುಲೆಕ ದಾದನ ಮಂತ್ ಎಂಕ್ ಫೀಲ್ ಆಪುಂಡು. ಸೊ ದಾದನ ಎಂಕ್ ನನ್ಲ ಗೊತ್ತುಜಿ ದಾದ ಪಂದ್.
ಮಾತಲ್ಲ ಎಂಕ್ ಇರಿಟೇಟ್ ಆಪುನ, ಒಂಥರ ನೆಮ್ಮದಿ ಪನ್ಪುನವು ಇಜ್ಜಿಂದ್ ಮನ್ಲೆಕ ಆಪುನ ಅಂಚ ಮಾತ. ಸೊ ಬುಕ್ಕೊಂಜಿ ವಿಷಯ ಗೊತ್ತುನಾ? ಕೋಡೆ ಎಂಕ್ಲ ತಾರೆರ್ದ್ ಉಂದು ಬೂರ್ನ ಒಂಜಿ ತಾರಾಯಿ ಬೂರ್ನ. ಈ ತುದ್ದ ದಯ್ಯ ಆತನವ, ಈ ತುದ್ದ ದಯ್ಯ ಆತು ತಾರೆರ್ದೆ ಬೂರ್ತುನ. ಐಕೆ ನಮ್ಮಡೆ ಬಂದೆ ಕಲಿಯುಗ ಬಂದು ನೆಕ್ಕೆ ಪನ್ಪುನ ದಿಪ್ಪು ಬಂದು. ಪಂಡ ಯಾನೊಂದು ಫಸ್ಟ್ ಟೈಮ್ ಇಂಚ ತೂಪುನ. ಪಂಡ ತಾರೆಡೆ ದಯ್ಯಾತ್ ಉದುರ್ನೇನಿ ಯಾನಿ, ತಾರೆಡೆ ದಯ್ಯಾದ ಉದುರ್ನೇನಿ ಅಂದು ಸುರು ತೂಪುನ. ಅಂಚ ಗೈಸ್, ನನ ಅಮ್ಮ ಬತ್ತಿರಿತೆ ಬಜ್ಜೆ ಬಜ್ಜಿದು. ಅಂಚ ಗೈಸ್, ಏತ್ ಮಾತ ವೀಡಿಯೋ ಮನ್ಪೆರೆಗ್ ಆಪುಂಡು, ಏತ್ ಮಾತ ಕವರ್ ಮನ್ಪೆರೆ ಆಪುಂಡು, ಆತ್ ಮಾತಲ ನನ್ನ ಡೈಲಿ ರುಟೀನ್ ಪಾಡ್ವೆ ಯಾನ್. ಸೊ ತೂಕ ನನ್ನ ವೀಡಿಯೋ ಪಾಡು. ಗೈಸ್, ಅಮ್ಮ ಅಂತುಲೆಗೆ ಎಡ್ಡೆ ಮುಂಚಿ ಬೇತೆ ಐನ್ ಬೇತೆ ಮಂತೊಂದುಲ್ಲೆರ್. ಹೇ ಗೈಸ್, ಇತ್ತೆಂಕ್ಲ ವನಸದ ಪೊರ್ತು ಗಂಟೆ 2 ಕರಿಂಡು. ಅಂಚ ಯಾನ್ ಎಡಿಟ್ ಮಂತ ಇತ್ತೆ ಅಲ್ಪ ಹಾಕ್ಯರಾಗ ಇಜ್ಜಂಡು, ಮಧ್ಯಾಹ್ನದ ಹಾಕುನ. ಅಂಚ ವೀಡಿಯೋ ಮತ್ತೆ ಎಡಿಟ್ ಮನ್ಪೆರೆ ಬಾಕಿ ಇತ್ತಂಡು. ಸೊ ಐನ್ ಎಡಿಟ್ ಮಂತ ಇತ್ತೆ. ಅಂಚ ವನಸ್ ಅಂಚ ಕೋರ್ದ ಸುಕ್ಕ ಬುಕ್ಕ ಒಂಚೂರು ವನ್ಸ್. ಅಂಚ ಓಕೆ ಗೈಸ್, ಯಾನ್ ವನಸ್ ಆಯಿ ಬುಕ್ಕ ನಿಕ್ಲೆ ತಿಕ್ಕುವೆ. ಗೈಸ್, ಇತ್ತೆ ಉಂದು ದಾದ ಅಮ್ಮ ಪೇಟೆ ಪೋಯೆರೆ. ನಾನು ನೀರ್ದ ಮೇಲೆ ಮತ್ತು ಅದು ಕುಂಟು ದೆಪ್ಪೆರೆ ಒಂಜಿ ಬಾಕಿನ ಮರತು ಹೋಯ್ನಿತ್ತೆ. ದೆತ್ತಿಜ ನಮ್ಮ ದಾದನ ಪನ್ವೆರ್ ಬತ್ತಿ ಬುಕ್ಕ. ಅಂಚ ಐನ್ ದೆಪ್ಪೊಡು. ಯಾನಿತ್ತೆ ಎಂದು ಹಾಕ್ಯಾರ ಅಂದ್ಕೊಳ್ಳು. ಅಮ್ಮ ಪಂತೆರೆ ಬನ್ನಾಗ ಹಾಕುದಿಲ್ಲ ಬಂದು ಏನು ಎಡ್ಡೆ ಮುಂಚಿನ. ಸೊ ಅಂಚ ಹಾಕ್ಯಾರ ಕುಲ್ಲುದು ನಾನು. ಅಂಚ ಕೋಡೆ ಒಂಜಿ ಪಟ್ಟಿದ ಹಾಕುತ್ತೇನೆ ಅಲ್ಪ ಅಲ್ಪ ಇತ್ತೆ ಅಲ್ಪ ದೊಂಬು ಪೋತು. ಅಂಚ ಮಿತ್ತು ಪಾಡ್ದೆರಮ್ಮ. ಅಂಚ ಗೈಸ್, ಇತ್ತೆ ನಾನು ಒಂದು ನಾನು ಹಾಕೊಡು, ನಾನು ಹಾಕಿರೋ ದುಂಬು ಕುಂಟು ದೆಪ್ಪೊಡು. ಅಂಚ ಗೈಸ್, ನಾನು ಕುಂಟು ತೆಗೆದು ಬರ್ಪೆ ಗೈಸ್. ಆಂಡ್ ಗೈಸ್, ಕುಂಟು ಮತ್ತೆ ದೆತ್ತದು ತೋಜುಂಡು ಜನ ಗೊತ್ತು. ಆ ರಡ್ಡು ಗೋಣಿಟುಂಡು. ಎಂಕ ಗೊತ್ತಿಪ್ಪು ಲೆಕ್ಕ ಯಾನ್ ತೂಪುನ ನೆಟ್ ಇಡೆ ಮುಟ್ಟ ಎಂಕ್ಲೆಗ್ ಈತ್ ದಾದ ಎಡ್ಡೆ ಮುಂಚೆ ಎಂಕ್ಲೆಗ್ ತಿಕ್ಕುಜಿ. ಉಂದು ಫಸ್ಟ್ ಟೈಮ್ ತಿಕ್ಕುನ. ಅಂಚ ಈ ಸರ್ತಿ ದಾನ ಒಂಜಿ ಇತ್ತುಂಡು ಪಂಡ ಯಾನ್ ತೂಪುನ ನೆಟ್ ಬುಕ್ಕ ಇಕ್ ದುಂಬಾತನ ನಂಗೆ ಗೊತ್ತಿಜ್ಜಿ, ಅಂಕೆನೆರ್ಲ ಪೋತುಜಿ. ಸೊ ತೂಕ, ನನ್ನ ಬೇಲೆ ಸ್ಟಾರ್ಟ್ ಮನ್ಪುಗತ್ತೆ. ಅಮ್ಮ ಸೊಸೈಟಿ ದಾರಿ ರೇಷನ್ ದಾರಿ ಕೊಂತಾರ ಪೋಯಿನ. ಪೋನಾಗ ನಡ್ತೊಂದು ಹೋಪುನ 10 ನಿಮಿಷ ಬೋಡು, 10-15 ನಿಮಿಷ ಬೋಡು ಪೋಯರ. ಬನ್ನಾಗ ರಿಕ್ಷಾಡ್ ಬರ್ಪುನಂತ. ಅಂಚ ಇತ್ತೆ ಬೀಸ ಬರ್ವೇರು. ಸೊ ಅಂಚ ಇತ್ತೆ ನಮ್ಮ ಬೇಗ ಸ್ಟಾರ್ಟ್ ಮನ್ಪುಗ. ಜನ ಬತ್ತು ಆಜ ಆಯ್ತು. ಕೋಡಂಡತ ಈ ಒಂಜಿ ಬಟ್ಟೆ ಹಿಡಿತ್ ಹಾಕದು ಮುಗೀತದೆ. ಊತುಲಿ ಇಂಚ ಆತನಂದು ಹಾಕ ಹಾಕುದು. ಈಗ ಒಂದಿಡು ಇದನ್ನ ಬಜ್ಜಿ, ಒಂದು ಬಜ್ಜಿ ಬೆಜ್ಜಿಪುನ ಚೀಲ ಇದು ಅಲಕ್ಕ ಹೋತ್ನ. ಯಾನ್ ಚೂರು ಬ್ಯಾಕ್ ಕುಲ್ಲುಪೆ. ಓ ತೋಜುಜಿ ತೋಜುಜಿ. ಬೊಕ್ಕ ಎಂಕ್ ಗೋನಿಲ ಎಕ್ಕುಜಿ.
ಎಂಕ್ಲೆಗ್ ಸೇಲ್ ಮಲ್ಪುನಾತ್ ತಿಕ್ಕದ್ ನಾನು ಇಜ್ಜಿ. ಯಾನ್ ಬತ್ತಿ ಬುಕ್ಕ ಯಾನ್ ಬತ್ತುತಿದ್ದೆಗ್ 5 ವರ್ಷ ಆಂಡ್. 5 ವರ್ಷಡ್ ಎಂಕ್ ನಿನ್ನ 10% ಲ ತಿಕ್ಕುತ್ತು ಜಾಂಡ್. ಹೆಚ್ಚಿನ ಅಂಶ ಪೂರವು ಅಪಗ ಆತ್ ಇಜ್ಜಂಡ್, ಅಪಗ ಆತ ಯಾವೊಂದು ಇಜ್ಜಂಡ್ ಕೊಂಚ. ಅನ ಹಾಕುನ. ದಾಲೇಜಿ ಸಿಂಪಲ್ ಗೈಸ್. ನಮ್ಮ ಕುಂಟಾಡ್ದುನ ಕಲ್ಲಿಗೆ ಕುಂಟಾಕುವತ, ಸೊ ಸೇಮ್ ಅಂಚೆನೆ. ಉಂದು ಓಲಾಂಡ ಯಾನ್ ಹಾಕುನ ಫೋರ್ಸ್ ಉಂಡತ, ಉಂದು ಬಿಚ್ಚಿದು ಪೋಂಟ ಈ ದಿಕ್ಕರಟ್ಟು ಎಲ್ಲ ಬಾಯ್ದ ಪಂಡ ಕೆಲವು ಟೈಮ್ ಪನ್ನವ ಪನ್ನೆಲ್ಲ ಕಾಪುಂಡು ಪನ್ಪೆರತ್ತ. ಸೊ ಓಲಾಂಡ ಬಾಯಿ ತತ್ತದು ಪನ್ನವು ಪೊಲಾಂಡ ಅಂಚ ಆಂಡ ಗೋವಿಂದ. ನಾನು ಒಂಜಿ ಬಟ್ಟಿದಾತ್ ಮಲ್ತಿ ಬೊಕ್ಕ ಅಮ್ಮ ಐನ್ ಬೇತೆ ಬೇತೆ ಮಂತಿ ಬುಕ್ಕ ಪಿರ ಸುರು ಮನ್ಪುನ. ಅವು ಬಂಗ ಆಪುಂಡತ ಮಂತರಗ್. ಒವ್ಲ ಸುಲಭ ಇಜ್ಜಿ. ನಾವು ಪನ್ಪುನ ಐಟ್ ಆತ್ ದುಡ್ಡು ಬರ್ಪುಂಡು, ಈತ್ ದುಡ್ಡು ಬರ್ಪುಂಡು. ಬಂಗ ಬರಂದೆ ಓಲ ಆಪುಜತ. ಈ ಸರ್ತಿ ಕುಕ್ಕು ಫಲ ಗೊತ್ತುಂಡು. ಅವು ಇಂಚ ಮುಗ್ಗಾಲ ಬರುವ ಇಂತಂಡ ಬೇಗ ನಿಂದು ಅವು ಕರಿಂಚು. ಚೂರು ಚೂರೆ ಪಾಡ್ದು ಹಾಕೊಡು ಜನ. ಅವು ಪಕ್ಕಂದು ಆಪುಜಿ, ಬೇತೆ ಬೇತೆ ಆಪುಜಿ. ದಾಯೆ ಪಂಡ ಅವು ಸುಮಾರು ಇಪ್ಪುಂಡತ. ಅಂಚ ಕೆಲವೊಂಜೆಗ್ ಮಾತ್ರ ಪೆಟ್ಟು ತಾಗತ್ತೆ, ಬೇತೆ ಬೇತೆ ಆಪುನ. ಅಂಚ ಅದು ಚೂರು ಚೂರೆ ಹಾಕೋಡು. ಲೇಟ್ ಆಂಡ ಮಲ್ಲೆಜ್ಜಿ. ಆತುಜಿ ಪೊಡಿ ಎನ್ನ ರಸ ಪೂರ ರಟ್ಟುಂಡು. ಇಂಕೊರು ರಾಪುನ ಈ ಕೆಲವು ಇಂಚ ಹಾಕದು ದೆಪ್ಪೆರ್, ಕೆಲವು ಕಾರ್ಡ್ ಮುಟ್ಟುದು ಮತ್ತೆ ಬೇತೆ ಬೇತೆ ಅಂತಾರೆ. ಎಂಕ್ ಆಪುನ ನನ್ನ ರಸ ಪೊಂಡ ಬುಕ್ಕ ಐಟ್ ದಾದಿಪ್ಪು ದಾದೆಗ್ ಆದಿಪ್ಪು ಬಂದು ಮಿನಿ ಬಿತ್ತುಡು ಆಪುಂಡ ದಾದಂದು ಗೊತ್ತುಜಿ. ಬಟ್ ಐಟ್ ಐನ ರಸಟ್ಟೆ ತೋಜುಂಡು. ಬಟ್ ಉಂಗುನಗ ರಸ ಪೋಪುಂಡತ ಆದಿಪ್ಪು. ಐನ ಖಾರ ಐನ ಬಿತ್ತುಡೆ ಆದಿಪ್ಪು ಆತ. ರಸನೇ ಬೋಡುಂದಾಂಡ ಬಿತ್ತುನ ಉಂಗದು ಐರು. ಯಾನೊರ ಕೋಡೆ ಅಮ್ಮಡ ಕೇಂಡೆ, ಅವು ರಸ ಪೋಪುನತ ಅಮ್ಮ ಎಂಕಲ ಎಂಕನೆ ನಾನಂದೆ.
ಕೈಟ್ ಪೂರ ಬತ್ತುಂಡು. ಗೈಸ್, ಯಾವ ಗೈಸ್ ಇನಿಕ್ ಪಂಡ ಅವು ಮಸ್ತ್ ಬಂಗ ಉಂಡು ದೆಪ್ಪೆರೆಗ್, ಅಮ್ಮಗ್ ಬಂಗ ಅವು ಮಾತ್ರ ದೆತ್ತನ. ಸೊ ಅಂಚಾದ್ ಚೂರು ಮಾತ್ರ ದೆತ್ತನೆ ನಾನು. ಅದಕ್ಕೆ ಅಲ್ಪ ಇನ್ನು ನೀರು ಎಂಚ ಸ್ಪ್ರೆಡ್ ಆತ್ನ ಪಂಡ ದಿಟ್ಟು ನನ್ನ ವಾ ಮರ್ದಲ ತಿಕ್ಕಂದು ನೆನ್ಪುಡು ಆತು ಪೋಪು ನೀರು. ಅವು ನಮ್ಮ ಕಾರಡ್ ಮಂತದ್ದು ಮಂತನ್ನ ಅಂಚನೆತ ಪಂಡ ಕಾರಡ್ಲ ಇನ್ನು ಬೇತೆ ಬೇತೆ ಮನ್ಪೆರತ. ಸೊ ಅಂಚ ಮಂತನ್ನ ಅಂಚನೆ ತೋಜುಂಡು, ಇಂಚ ಮಂತನ್ನ ನೀರು ಪೋಪುನ ಪೋಪುಂಡು. ಅಂಚ ಗೈಸ್, ನನ್ನ ಬಾಕಿದ ಬೇಲೆ ಪೆಂಡಿಂಗ್ ಉಂಡು. ಅಂಚ ಒಂದು ಮುಕ್ಕಾಲು ಬಕೆಟ್, ಮುಕ್ಕಾಲು ಬಟ್ಟಿ ಮಲ್ತೆ. ಸೊ ನನ್ನ ಮುಂಚಿ ಮತ್ತು ಮುರಣಿ ದೆಕ್ಕದ ಉಲುಂಕೆರೆ ಪಾಡ್ನವು ಐನು ದೆಪ್ಪೊಡತೆ. ಅದಕ್ಕೆ ತಾರೈ ಮತ್ತು ನನ್ನ ಉಂಗೊಂದಿಲ್ಲ. ಅಂಚ ಐನ್ ಮತ್ತೆ ದೆಪ್ಪೊಡತೆ, ಬಜ್ಜಿಗೆ ಪೂರ ಮುಚ್ಚೊಡತೆ. ಪಂಡ ಮಸ್ತ್ ಉಲ್ಗುನ ಬಜ್ಜಿ ಬಜ್ಜಿಗೆ ಪನಿ ತಾಗುಂಡ ಅವು ಬೊಕ್ಕ ನಾರು ನಾರು ಆಪುಂಡತ. ಸೊ ಅಂಚ ಎಂಕ್ಲ ಟರ್ಪಲ್ ಮುಚ್ಚಿಡುವ. ಅಂಚ ಗೈಸ್, ನನ್ನ ಬಜ್ಜಿ ಮತ್ತು ದೆಪ್ಪೊಡು, ಕನಕ್ ಮತ್ತೆ ಇರ್ಲಿಕ್ಕೆ ಕುಂತು ಹೊರಡತಿ. ಅಂಚ ಬೇಲೆ ಅನ್ನ ಮಸ್ತ್ ಪೆಂಡಿಂಗ್ ಉಂಡು, ಪಿಂದ್ರ ಮತ್ತು ಸೂಪ್ ಆಡತಿ. ಅಂಚ ಗೈಸ್, ತುಕ ವಿಡಿಯೋ ಕಂಟಿನ್ಯೂ.
ಗೈಸ್, ರಾಗಿ ಬೋಲೆಲ್ಲ ಒಂದುಂಡು. ಸೊ ಚೂರು ಪೇರು ಒರಿತಿತ್ತು, ನಂಚ ಬೋಲ ಮಲ್ತೊಂದುಲ್ಲೆ. ಗೈಸ್, ಇಂದು ಕೋಡೆದ ಪಾಯಸ ಗೈಸ್. ಆಯ್ತಂಡ ಯಾನೊರ್ತಿಯ ಬರ್ನ ಖಾಲಿ ಮುಕ್ಕಲ್ ಗ್ಲಾಸ್ ಅರಿಬಾರ್ದು ಅರಿತ ಪಾಯಸ ಅಂತನ ಗೈಸ್. ಅವು ಮಂತ್ರಾಕ್ಷತೆ ಇತ್ತನತ. ಸೊ ಅಂಚ ಐನು ಮದ ಬಾರ್ದು ಅರಿತ ಪಾಯಸ ಅಂತನ. ಅಮ್ಮ ಒಂಚೂರು ಒಂಜಿ ಈತೆ ತಂದಿರು ಪಂಡ ನೆಕ್ ಸಕ್ಕರೆ ಆಡ್ನಾರೆ, ಶುಗರ್ ಉಂಟು. ಸೊ ಅಂಚ ಆಡ್ ತಿಂದುಜೆರ್. ಒರಿನ 5 ಗ್ಲಾಸ್ ಎಲ್ಲ ಯಾನೇ ತಿಂದಿನ. ಬುಕ್ಕ ಇತ್ತೊಂಜಿ ಗ್ಲಾಸ್ ನನ್ನ ಅಲ್ಪ ಪಿರ ಒಂಜಿ ಗ್ಲಾಸ್ ಉಂಟು. ಇನ್ನ ರಾತ್ರಿ ಉನ್ಯಾರದು ಮುಚ್ಚೂರು. ಹ್ಞೂ, ಪೂರಾಂಡ್ ಕನಕ್ ಪಂಜಿ ಒಂಥರ ಬಾಕಿ.
ಕಂಪ್ಲೀಟ್ ಕಂಪ್ಲೀಟ್ ಆಂಡ್ ಗೈಸ್. ಓಕೆ ಗೈಸ್, ಇನ್ನಿತ ಈ ಒಂಜಿ ಲಾಗ್ ನೆಡೆಗ್ ಉಂತಕ. ಲಾಗ್ ಆಲ್ ಅಂಡ ಇಷ್ಟ ಆದಿತ್ತರ ಒಂಜಿ ಲೈಕ್ ಮನ್ಪ್ಲೆ, ಅಂಚನೆ ಕಮೆಂಟ್ ಮನ್ಪರೆ ಇತ್ತಿನ ಕಮೆಂಟ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪಂದೆ ನಮ್ಮ ಚಾನಲ್ ಆಲ್ ತೂವೊಂದಿತ್ತನ ಸಬ್ಸ್ಕ್ರೈಬ್ಲ ಮನ್ಪ್ಲೆ. ಓಕೆ, ಇನ್ನಿತ ವೀಡಿಯೋ ನೆಡೆಗೆ ಮಂತಂದೆ. Okay, take, bye.